ಮಹಿಳೆಯರು ಕೊಟ್ರೆ ಮಹಿಳೆಯರು ಆ ಯೋಜನೆಯ ಉಪಯೋಗ ತಗೊಂತಾರ, ದುರುಪಯೋಗ ಆಗಲ್ಲ. ಅದನ್ನೇ ಗಂಡ್ಮಕ್ಳಿಗೆ ಕೊಟ್ರೆ ದುರುಪಯೋಗ ಆಗುವುದೇ ಸಾಧ್ಯತೆಗಳು ಹೆಚ್ಚು. ನೋಡಿ, ಒಂದೊಂದೇ ಹೇಳ್ತೀನಿ. ಸರ್ಕಾರ ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಎಷ್ಟರ ಮಟ್ಟಿಗೆ ಯೋಚನೆ ಮಾಡಿದಾರೆ ಅಂದ್ರೆ, ಅವ್ರ ಯೋಚನಾ ಶಕ್ತಿ ಹೇಗಿದೆ ಅಂದ್ರೆ, ಇಡೀ ರಾಜ್ಯದ ಯಾವುದೇ ಒಂದು ಕುಟುಂಬವೂ ಕೂಡ ಹಸಿವಿನಿಂದ ಇರಬಾರದು ಅನ್ನೋ ಸಲುವಾಗಿ ಅನ್ನಭಾಗ್ಯ ಯೋಜನೆ ಅಂದ್ರೆ ಪ್ರತಿ ತಲೆಗೆ ಅಂತೆ, ಅಂದ್ರೆ ಒಬ್ಬ ವ್ಯಕ್ತಿಗೆ 10 ಕೆಜಿ ಅಕ್ಕಿ ಅಂತೆ. ಒಟ್ಟಾರೆಯಾಗಿ ಇಡೀ ಕುಟುಂಬ ಹಸಿವಿನಿಂದ ಬಳಲಬಾರದು ಅಂತೇಳಿ ಅನ್ನಭಾಗ್ಯ ಯೋಜನೆ ಕೊಡ್ತು. ನೀವು ಅನ್ಬೋದು, ಹೌದ್ರಿ, ನಾವು ಹಸಿವಿನಿಂದ ಇರಬಾರ್ದು, ಕತ್ತಲೆಯಿಂದ ಇರಬಾರ್ದು ಅನ್ನೋ ಸಲುವಾಗಿ ಗೃಹ ಜ್ಯೋತಿ ಯೋಜನೆಯನ್ನ ಕೊಟ್ರು. ಮತ್ತೆ ಮುಂದೆ ಕೇಳ್ಬೋದು ನೀವು, ನಿಮ್ಮ ಮಕ್ಕಳು ಪದವಿ ಪಡೆದಂತವರಾಗಿರ್ಬೋದು, ಡಿಪ್ಲೊಮಾ ಪಡೆದಂತವರು ಮುಂದಿನ ವಿದ್ಯಾಭ್ಯಾಸ ಕುಂಠಿತ ಆಗಬಾರದು ಅಂತೇಳಿ ಸರ್ಕಾರ ರಚನೆಯಾದ ಸಂದರ್ಭದಲ್ಲಿ ಆ ವರ್ಷದಲ್ಲಿ ಪದವಿ ಪಡೆದಂತ ವಿದ್ಯಾರ್ಥಿಗಳಿಗೆ 3,000 ಗೌರವಧನ ಮತ್ತು ಡಿಪ್ಲೊಮಾ ಪದವಿ ಪಡೆದಂತವರಿಗೆ 1500. ಯಾಕಂದ್ರೆ ನಮ್ಮ ಹಳ್ಳಿ ಜೀವನ ಬಡತನ ಜೀವನ ಇರ್ತೈತಿ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ಲಿಕ್ಕೆ ಕಷ್ಟ ಆಗಬಾರ್ದು, ಅವರು ಉನ್ನತ ವ್ಯಾಸಂಗಕ್ಕಾಗಿರ್ಬೋದು, ಏನಾದರೂ ತರಬೇತಿ ಪಡೀಲಿಕ್ಕೆ ನಮ್ಮ ತಾಯಂದ್ರಿಗೆ ಕಷ್ಟ ಆಗಬಹುದು ಅನ್ನೋ ಸಲುವಾಗಿನ ನಮ್ಮ ಮಕ್ಕಳಿಗಾಗಿ ಈ ಎರಡು ತಂದ್ರು. ಯುವ ನಿಧಿ ಅಂತೇಳಿ ಇದಕ್ಕೆ ಹೆಸರಿಟ್ರು. ಅಂದ್ರೆ ಯುವಕರಿಗಾಗಿ ಈ ನಿಧಿ, ವಿದ್ಯಾಭ್ಯಾಸದ ಕೊರತೆ ಆಗಬಾರದು, ಅವರ ಮುಂದಿನ ಭವಿಷ್ಯ ಉಜ್ವಲ ಆಗಲಿ ಅಂತೇಳಿ ಯುವ ನಿಧಿ ಅಂತ ಹೆಸರಿಟ್ಟದಕ್ಕೆ. ಅಂದ್ರೆ ನಮ್ಮ ಯುವಕರಿಗಾಗಿ ಒಂದು ನಿಧಿ ಅಂತ ಹೇಳಿ ಮಾಡಿದ್ರು ಅವರು. ಈಗ ಆಲ್ರೆಡಿ ನೀವು ನೋಡ್ತಿರ್ಬೋದು, ನೀವೇನಾದ್ರೂ ನಿಮ್ಮ ಮಕ್ಕಳನ್ನ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಬಿಜಾಪುರ್ಗೋ, ಧಾರವಾಡಕ್ಕೋ, ಬೆಂಗಳೂರಿಗೋ ನೀವು ಕೋಚಿಂಗ್ ಕಳಿಸ್ಬೇಕು. ಕೋಚಿಂಗ್ ಕಳಿಸಿದ್ರೆ ನೀವು ಇಲ್ಲಿಂದ ಬುತ್ತಿ ಕಳಿಸ್ಬೇಕು, ಅವ್ರಿಗೆ ತಿಂಗಳ ತಿಂಗಳ ರೊಕ್ಕ ಹಾಕ್ಬೇಕು. ಸರ್ಕಾರ ಇದನ್ನೆಲ್ಲ ಮನಗಂಡ ಪದವಿ ಪಡೆದವರು ಮುಂದೆ ವಿದ್ಯಾಭ್ಯಾಸ ಕುಂಠಿತ ಆಗತ್ತಂದ್ರ ಸಮಸ್ಯೆ ಆಗತ್ತ ಅನ್ನೋ ಸಲುವಾಗಿ ಅವರೆಲ್ಲ ಮುಂದೆ ಹೋದ್ರೆ ಅದೇ ಅನುದಾನ ಏನು 3,000 ಕೊಡ್ತಕ್ಕಂಥದ್ದು ಮತ್ತು 1500 ಕೊಡ್ತಕ್ಕಂಥದ್ದು ಏನೈತಲ್ಲ, ಅವರ ಮುಂದಿನ ವಿದ್ಯಾಭ್ಯಾಸಕ್ಕೆ ಅವ್ರ ಫ್ಯೂಚರ್ಗೆ ಆಗ್ಲಿ ಅಂತ ಈ ಯೋಜನೆಯನ್ನು ಜಾರಿಗೆ ತಂದ್ರು. ಇಷ್ಟು ಕೊಟ್ರೆ ಮುಗಿತಂದ್ರೆ ಏನ್ಬೋದು, 2,000 ರೂಪಾಯಿ ಒಂದು ಕೊಡಾಕತ್ತಿದ್ರು. ಯಾಕೆ ಮಹಿಳೆಯರಿಗೆ ಕೊಡಾಕತ್ತಿದ್ರಪ್ಪ ಅಂದ್ರ, ನಮ್ಮ ಗಂಡ್ಮಕ್ಳಿಗೆ ಕೊಟ್ಬಿಟ್ರ ಹೊತ್ತು ಮುಳುಗಿದ ತಕ್ಷಣ ದಾರು ಕುಡಿಯಕ್ ಹೋದ್ನೆ, ಡಾಬಾಗಳಿಗೆ ಗಾನಾಗಳಿಗೆ ಊಟಕ್ಕೆ ಹೋದ್ನೆ, ಹಿಂಗ್ ಮಾಡ್ತಾರ. ಇಲ್ಲ ಸಿನಿಮಾಕ್ ಹೋದೆ, ಇನ್ನೊಂದು ಚೈನಿ ಮಾಡಕ್ ಹೋಗ್ತಾರ ನಮ್ಮ ಗಂಡ್ಮಕ್ಳು. ಗಂಡ್ಮಕ್ಳ ಕೈ ಹಿಡಿತಿಲ್ಲ, ಆದ್ರ ಹೆಣ್ಮಕ್ಳು ನಮ್ಮ ತಾಯಂದ್ರ ಕೈ ಹಿಡಿತ ಬಾಳ. ಯಾಕೆ 2,000 ನಿಮಗ್ ಕೊಟ್ರಂದ್ರ ನಿಮ್ಮ ಕುಟುಂಬ ನಿರ್ವಹಣೆಗೆ. ಈಗ ಆಲ್ರೆಡಿ ಕರೆಂಟ್ ಎಲ್ಲ ಕೊಟ್ರು, ರೇಷನ್ ಕೊಟ್ರು, ಅಷ್ಟ್ ಕೊಟ್ರು ಮುಗಿತಂದ್ರ ಇದ 2,000ದೊಳಗ ನಿಮ್ಮ ಕುಟುಂಬ ನಿರ್ವಹಣೆಗೆ ಬೇಕಾದಂತ ಸಣ್ಣ ಪುಟ್ಟ ವಸ್ತುಗಳನ್ನ ತಗೊಳಕ್ ಅನುಕೂಲ ಆಯ್ತು. ನಿಮ್ಮ ಮಕ್ಕಳ ಸಾಲಿಗೆ ಅದಕ್ಕೆ ಏನಾದ್ರೂ ಡ್ರೆಸ್ಗಳು ತಗೋಬಹುದು, ಅಥವಾ ನೀವು ಪುಸ್ತಕ ಪೆನ್ನು ಕೊಡ್ಸ್ಲಿಕ್ಕಾಯ್ತು. ನಿಮಗ್ ಸಣ್ಣ ಪುಟ್ಟ ಕೆಮ್ಮು, ನೆಗಡಿ, ಜ್ವರ ಅಂತ ಸಣ್ಣ ಪುಟ್ಟ ರೋಗ ರುಜಿನ ಬಂದ್ರ ಅದ ರೊಕ್ಕ ತಗೊಂಡು ನೀವೆಲ್ಲ ಮೆಡಿಸಿನ್ ತಗೊಳಕತ್ತೀರಿ. ಈ ಮೊದಲು ಹೆಂಗಿತ್ತಪ್ಪ ಅಂತಂದ್ರೆ, ಏನಾರ ಒಂದ್ ಆತಂದ್ರ ಮನೆ ಯಜಮಾನ ಕೇಳ್ಬೇಕು. ಪುರುಷರಿಗೆ ಕೊಡ್ಲಿಲ್ಲ, ಬಸ್ ಕೊಡ್ಬೋದಾಗಿತ್ತು, ಪುರುಷರಿಗೂ ಕೊಡ್ಬೋದಾಗಿತ್ತು, ಕೊಡ್ಲಿಲ್ಲ. ಯಾಕ? ನಮ್ಮ ಮಹಿಳೆಯರು ವಿನಾಕಾರಣ ಎಲ್ಲಿಗೂ ಹೋಗೋದಿಲ್ಲ. ಒಂದು ತಮ್ಮ ಅವಶ್ಯಕತೆಗೆ ಅನುಗುಣವಾಗಿ ಕೆಲಸ ಇದ್ರ ಸಿಟಿಗಳಿಗೆ ಹೋಗ್ತಾರ, ಇಲ್ಲಪ್ಪ ಅಂದ್ರ ದೇವಸ್ಥಾನಗಳಿಗೆ ಹೋಗ್ತಾರ, ಇಲ್ಲಪ್ಪ ಅಂತಂದ್ರ ಏನಾದ್ರೂ ದವಾಖಾನೆಗೆ ಯಾರನ್ನಾರ ಮಾತಾಡ್ಸೋದಿದ್ರ ಅಥವಾ ಅಂತಂದ್ರ ಮನೆಗೆ ಹೋಗುದಿದ್ರ, ಎಲ್ಲಾರ ಕನ್ಯಾ ತಗೊಂಡು ಹಿಂಗ ಏನಾರ ಇದ್ರ ಅಷ್ಟ ಹೋಗ್ತಾರ, ಇರ್ಲಿಕ್ಕಂದ್ರ ಹೋಗಲ್ಲ. ನಮ್ ಗಂಡ್ಮಕ್ಳು ಹಂಗಲ್ಲ. ಬಸ್ ಉಪಯೋಗ ಆಗತ್ತ. ಮಹಿಳೆಯರಿಗೆ ಕೊಟ್ರ ಮಹಿಳೆಯರ ಕೈ ಹಿಡಿತಾ. ನಾವು ಮಹಿಳೆಯರನ್ನ ಈ ಭೂಮಿಗೆ ಹೋಲಿಸ್ತೀವಿ. ಯಾಕಂದ್ರ ಈ ಭೂಮಿ ತಾಯಿ ನಮ್ಮನ್ನ ಎಲ್ಲರೂ ಹೊತ್ಕೊಂಡತಲ್ಲ, ಹಂಗ ತಾಯಿನ ಹೆಣ್ಣನ್ನ ನಾವು ಭೂಮಿ ತಾಯಿಗೆ ಹೋಲಿಸುವ ಉದ್ದೇಶ ಏನಪ್ಪಾ ಅಂದ್ರ ಎಲ್ಲವನ್ನು ಹೊರುವ ಶಕ್ತಿ ಹೆಣ್ಣಿಗಿರೋದ್ರಿಂದ ನಮ್ಮ ತಾಯಂದ್ರಿಗೆ ಮುಟ್ಟಬೇಕು ಈ ಯೋಜನೆಗಳು, ಸರ್ಕಾರದ ಯೋಜನೆಗಳು.
ಮಾತು ಕೊಟ್ಟಂತೆ ನಡೆದಂಥ ಸರ್ಕಾರ ಯಾವುದಾರು ಇದ್ರೆ ನಮ್ಮ ಸಿದ್ದರಾಮಯ್ಯನ ಕಾಂಗ್ರೆಸ್ ಸರ್ಕಾರ. ಇದನ್ನು ಮೊದಲೇಕ ನೀವೆಲ್ಲರೂ ಸರ್ಕಾರದ ಬಗ್ಗೆ, ಸಿದ್ದರಾಮಯ್ಯನವ್ರ ಬಗ್ಗೆ ಇದನ್ನು ಮಾತ್ರ ತಲೆಯಾಗಿ ಇಟ್ಕೊಂಡ್ರೆ ನಾವು ಒಳ್ಳೊಳ್ಳೆ ಬಂದು ನಿಮ್ಗೆ ಏನಾರ ಆಶ್ವಾಸನೆ ಕೊಟ್ಟು ಮುಂದೆ ಮತ್ತೆ ಏನಾರ ನಾವು ಕೆಲಸ ಮಾಡೋಕೆ ಅನುಕೂಲ ಐತಿ. ನೀವು ಇಷ್ಟ ರೊಕ್ಕ ತೊಗೊಂಡ್ರಿ ಎಲ್ಲರೂ ಬರ್ತಾರೆ, ಅಕ್ಕಾರ ನಮ್ದು ಇದು ರೀ, ನಮ್ಮ ಅಕ್ಕಾರ ಇದು ರೀ ಅಂತ ಬಂದೇ ಬರ್ತಾರೆ ಎಲ್ಲರೂ. ಇಲೆಕ್ಷನ್ ಬಂದಾಗ ಬರ್ತಾರೆ ಅವರು. ಈಗ ನಾವು ಬಂದೇವಲ್ಲ ಹಂಗೆ ಬರ್ತಾರೆ. ಯಾರು ಬಂದಿದ್ರು ನಿಮ್ಮೂರಿಗೆ ಹಂಗ್ರಿ? ಅದ್ರ ಸಂಬಂಧ ಹೇಳೋದು, ಯಾವುದ ಈ ಹಿಂದಕ್ಕೆ BJP ಸರ್ಕಾರ ಇತ್ತು, ಈಗ 2 ವರ್ಷದಿಂದ ಅಂಥ ಸರ್ಕಾರ ಏನಾರ ಕೊಟ್ಟೆ ನಿಮ್ಗೆ? ಮಹಿಳೆಯರಿಗೆ ಏನಾರ ಕೊಡ್ತೆ? ರೇಷನ್ ಕೊಡ್ತಿದ್ರು, ರೊಕ್ಕ ತಗೋತಿದ್ರು ಅವರು. ನಮ್ಮ ಸರ್ಕಾರ ಬಂದ ಮ್ಯಾಗ ಒಂದು ಪೈಸಾನು ತಗೊಳ್ಳಾರ್ದ ಅಕ್ಕಿ ಕೊಡ್ತಾರ, ಬಸ್ ಕೊಡ್ತತೆ, ಕರೆಂಟ್ ಬಿಲ್ ಇಲ್ಲ, ಮತ್ತು 2000 ರೂಪಾಯಿ ಹೆಣ್ಮಕ್ಳಿಗೆ ಕೊಡೋದು. ಅದಕ್ಕೆ ದಯಮಾಡಿ ನಿಮ್ಗೆ ವಿಚಾರ ಮಾಡಿರಿ, ಸರ್ಕಾರದ ಬಗ್ಗೆ ವಿಚಾರ ಮಾಡಿರಿ. ಇಂಥ ಸರ್ಕಾರಗಳು ಎಷ್ಟೋ ಬರ್ತಾವೆ, BJP ಅಂತಾವು.
ಯೋಜನೆಗಳನ್ನು ಎಲ್ಲ ಜನರಿಗೆ, ಎಲ್ಲ ನಮ್ಮ ತಾಯಂದಿರಿಗೆ ಸದುಪಯೋಗ ಆಗಲಿ ಅಂತ ಹೇಳಿ ಕಿಸಿಂದ ಅದು ನಮ್ಮ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ, ನಮ್ಮ ಕಾಶಪ್ಪನವ್ರ ಸಾಹೇಬ್ರ ಸರ್ಕಾರ, ನಮ್ಮ ಮೇಟಿ ಸಾಹೇಬ್ರ ಸರ್ಕಾರ ಈ ಯೋಜನೆ ಸಂಪೂರ್ಣ ಜನರಿಗೆ ತಲುಪಲಿ ಅಂತ ಹೇಳಿ ಈ ಪಂಚಾಯತಿಗೆ ಮಟ್ಟಕ್ಕೆ ಕಳಿಸಿದ್ದಕ್ಕೆ ಅವರ ಅಷ್ಟರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಲಿಂಗೈಕ್ಯ ಸಂಸದರು, ಸಚಿವರು ಆದಂಥ ಸನ್ಮಾನ್ಯ HY Meti ಸಾಹೇಬರಿಗೆ ನಾನು ಈ ಸಂದರ್ಭದಲ್ಲಿ ಅವರಿಗೆ ಸಂತಾಪವನ್ನು ಸೂಚಿಸಿ, ಈ ನಮ್ಮ ಗ್ಯಾರಂಟಿಯ ಯೋಜನೆಗಳನ್ನು ನಮ್ಮ ತಾಲೂಕು ಅಧಿಕಾರಿಗಳು ತಮಗೆ ಎಳೆ ಎಳೆಯಾಗಿ ತಿಳಿಸಿದ್ದಾರೆ. ಆದರೂ ಕೂಡ ನೀವು ಬಸ್ಸಿನ ವ್ಯವಸ್ಥೆಯನ್ನು ಹೇಳಿದಿರಿ. ಈ 2 ದಿವಸದಲ್ಲಿ ಬಸ್ಸಿನ ವ್ಯವಸ್ಥೆ ನಮ್ಮ ಅಧ್ಯಕ್ಷರು ನಾವು ಕೂಡಿ ನಿಮ್ಗೆ ಬರುವಂಥ ಗ್ಯಾರಂಟಿಯನ್ನು ಕೊಡ್ಬೋದು. ನಾವು ಒಂದು ವೇಳೆ ಕೊಡಲಿಲ್ಲ ಅಂತಂದ್ರೆ ನಾನು ಇಳಕಲ್ ಡಿಪು, HUNGUND ಡಿಪು ನಮ್ಮ ಮ್ಯಾನೇಜರಿಗೆ ಮಾತಾಡಿ ನಿಮ್ಗೆ ಆ ಬಸ್ಸನ್ನು Bagalkot, ಇಳಕಲ್ ಟು Bagalkot ಆಗಿರ್ಬೋದು ಅಥವಾ HUNGUND ಟು Bagalkot ಆಗಿರ್ಬೋದು, ನೀವು ಕೇಳಿದ ಟೈಮ್ಗೆ Bagalkot ಡಿಪೋರ್ ಬಿಟ್ಟರು ಸರಿ ಬಿಡ್ಲನ್ ಸರಿ, ನಮ್ಮ ಇಳಕಲ್ ಡಿಪೋದಿರ್ಬೋದು, HUNGUND ಡಿಪೋದಿರ್ಬೋದು, ನಿಮಗೆ ನಿಮ್ಮ ಟೈಮಿಂಗ್ ಒಂದು ಬಸ್ಸನ್ನು ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಈ ನಮ್ಮ ಗ್ಯಾರಂಟಿ ಈ ಪ್ರಾಧಿಕಾರದ ಈ ಯೋಜನೆಗಳನ್ನು ಪದೇ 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 ಯಾಕೆ ಹೇಳ್ತಂದ್ರೆ ತಾಯಂದ್ರೆ, ನಮ್ಮ ಅಂಗನವಾಡಿ ಕಾರ್ಯಕರ್ತರದ್ದು ನಮ್ಮ ಸೂಪರ್ವೈಸರ್ದು ಭಾಳ ಕೆಲಸ ಐತಿ. ನಿಮ್ಗೆ ಏನಾರ ತೊಂದರೆ ಆದ್ರೆ ಅವ್ರ ಹತ್ರ ಹೋಗ್ರಿ, ಅವ್ರ ಹತ್ರ ಹೋದ್ರೆ ಅವ್ರು ಸರಿಪಡಿಸಿ ಆಫೀಸ್ಗೆ ಹೋಗಿ ತನ್ನ ಚೆಕ್ ಮಾಡ್ಕೊಂಡ್ ಬಂದ ಮೇಲೆ ನಿಮ್ಗೆ ಎಲ್ಲೇ ಒಂದೊಂದು ಟೆಕ್ನಿಕಲ್ ಪ್ರಾಬ್ಲಮ್ ಇರ್ತಾವೆ. ಊರಿಗೆ ಒಬ್ರು ಸಿಗ್ಬೇಕಾದ್ರೆ ಈ ತಾಯಿ ಹೇಳಿಲ್ಲ 10 ಕೆಜಿ ಅಕ್ಕಿ ಕೊಡ್ತಾರೆ ಅಂತೇಳಿ.
ರಿಪೋರ್ಟ್ ಹಾಕೋದಲ್ರಿ, ಅವ್ನು ತೆಗೆದು ಹೋಗಿರಿ.
ಅದ್ರ ಸಂಬಂಧ ಬಂದಾಗಿದ್ದಾವೆ. ಈಗ 60 ವರ್ಷ ಆಗೈತೆ.
ಒಂದು ಅಕ್ಕಿ 2 ಕೆಜಿ ತಿಂದಾನಂದ್ರ ಅವ್ನ ಏನ್ ಇಟ್ಕೊಂತೀರಿ ನೀವು?
ಇಲ್ಲ, ಈ ವಿಷಯ ನನ್ನ ಗಮನಕ್ಕೆ ಬಂದಿದೆ ಸರ್. ನಾನು ಇದು ಮಾಡ್ತೀನಿ ಸರ್, ಆ್ಯಕ್ಷನ್ ಮಾಡ್ಕೋತೀನಿ ಸರ್. ರಿಪೋರ್ಟ್ ಹಾಕಿ ಬರ್ತೀನಿ ಸರ್ ಅವ್ರ ಮ್ಯಾಗ. ನಾನು ನೀವು ಹೇಳ್ಕೊಂಡು ಅವ್ರು ಹೇಳಿ ಇದು ಇದು ಕಮಿಟಿ ಇದು.
ಮತ್ತಿಲ್ಲಾಂದ್ರ ಅವ್ನು ಸಹಿ ಮಾಡಿಸಿ ಅವ್ನು FIR ಮಾಡಿಸಿ ಕೇಸ್ ಮಾಡಿಸ್ತಾರೆ. ಇದು ಭಾಳ ಡೇಂಜರ್ ಐತಿ ಇದು.
ಆಯ್ತು ಸರ್.
ಏ ಅಣ್ಣ ಬಾಯ್ಲಿ, ನೀವು ಪಂಚಾಯತಿಗೆ ಏನಂತದ್ರಿ? ಪಂಚಾಯತಿ ಒಳಗೆ ಏನು ಕೆಲಸ ಮಾಡ್ತೀರಿ? ಬಿಲ್ ಕಲೆಕ್ಟ್ ಈ ಅಮ್ಮಂದು ಹೋಗಿ ತಹಸೀಲ್ದಾರ್, HUNGUND ತಹಸೀಲ್ದಾರ್ ಆಫೀಸಿಗೆ ಹೋಗಿ 60 ವರ್ಷ ಆಗೈತಿ, ರೊಕ್ಕ ಬಂದಿಲ್ಲ, ಅದು ಏನೇನೈತೆ ಆ ಅಮ್ಮಗೆ ಅಡ್ಡಾಡಿ ಒಂದು ದಿವಸ ಕರ್ಕೊಂಡೋಗಿ ಸುದ್ದಿ ಮಾಡುವ, ಸುದ್ದಿ ಮಾಡಿ ಬಂದು ನನಗೆ ಫೋನ್ ಮಾಡಿ ನಾ ತಹಸೀಲ್ದಾರ್ಗೆ ಹೇಳಿ ಇಮಿಡಿಯೇಟ್ ಮುಂದಿನ ತಿಂಗಳು ರೊಕ್ಕ ಬರೋಂಗೆ ಮಾಡ್ತೀನಿ.